ನನ್ನ ಹೆಸರು Jebarani, ನನ್ನ ಗಂಡನ ಹೆಸರು ಕ್ರಿಸ್ತುದಾಸ್. ನಮಗೆ ಇಬ್ಬರು ಹೆಣ್ಮಕ್ಳು. ಚೆನ್ನೈ ಗುಡುವಾಂಜಲಿದ್ದೀವಿ. ನಮ್ಮ ಯಜಮಾನರು ಸೆಕ್ಯೂರಿಟಿ ಕೆಲಸ ಮಾಡ್ತಾರೆ. 2023ರಲ್ಲಿ ನಮ್ಮ ಯಜಮಾನ್ರಿಗೆ ಗಂಟ್ಲತ್ರ ಚಿಕ್ಕದೊಂದು ಗೆಡ್ಡೆ ಥರ ಇತ್ತು. ಅದು ಏನಂದರೆ ಅವ್ರಿಗೆ ಬಂದು ನೋವಾಗೋದಕ್ಕೆ ಸ್ಟಾರ್ಟ್ ಆಯಿತು. ಆದರೂ ಕೂಡ ನಾವು ಅದನ್ನು ದೊಡ್ಡದಾಗೇನು ತಗೊಳ್ಳಿಲ್ಲ. ಯಾಕೆ ಅಂದರೆ ಅವರು ತುಂಬಾ ಕುಡಿಯೋರು, ಬೀಡಿಯೆಲ್ಲ ತುಂಬಾ ಸೇದೋರು, ಮನೇಲಿ ತುಂಬ ಜಗಳ ಮಾಡೋರು. ಹಾಗಾಗಿ ನಾವು ಅವ್ರಿಗೆ ಯಾವಾಗಲೂ ಏನಾದರೂ ಬರ್ತಾ ಇರುತ್ತೆ, ಅದೇ ಕೆಲಸ ಅಂತ ಅಂದ್ಕೊಂಡು ಸುಮ್ಮನೆ ಇದ್ವಿ. ಬರ್ತಾ ಬರ್ತಾ ಅವ್ರಿಗೆ ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ. ಉಸಿರಾಡುವಾಗ ನೋಡಿದ್ರೆ ಒಂದು ಪ್ರಾಣಿ ಏನೋ ಸೌಂಡ್ ಮಾಡೋ ಥರ ಇರುತ್ತೆ. ಪಕ್ಕದಲ್ಲಿ ಮಲ್ಕೊಂಡಿದ್ರೆ ನಾವು ಗರ್ ಗರ್ ಅಂತ ಈ ಕಡೆ ಎಲ್ಲ ಅವರಿಗೆ ಇಲ್ಲಿಂದ ಇಲ್ಲಿ ತನಕ ಊದಕ್ಕೆ ಸ್ಟಾರ್ಟ್ ಆಯಿತು, ಇಷ್ಟು ದೊಡ್ಡದಾಗಿ. ಆ ಥರ ಊದ್ಕೊಂಡು ಗಂಟ್ಲಲ್ಲಿ ಗೆಡ್ಡೆಗಳು ದೊಡ್ಡ ದೊಡ್ಡದಾಯಿತು.
ಶಬ್ದನೇ ಬತ್ತಾಯ್ತಿಲ್ಲ. ಒಂದು ಸ್ವಲ್ಪ ಏನೋ ನಾವು ಅಲ್ಲಿಂದ ಮಾತಾಡಿದ್ರೆ ಅದು ಒಂಥರ ಓ ಅಂತ ಕೋಳಿ ಕೂಗ್ದಂಗೆ ಇದರಿಂದ ಬರೋದು ಹಿಂಗೆ. ಅದು ಬಿಟ್ರೆ ಮಾತು ಗೀತು ಏನಿಲ್ಲ, ಎಲ್ಲ ಬರೀ ಹಿಂಗೆ ತೋರ್ಸ್ಕೊಂಡು ಇದರಲ್ಲೇ ಮಾಡ್ಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ. ಕೈಲಿ ಸನ್ನೆ ಮಾಡುವೆ ಅಷ್ಟೇ.
ಅವ್ರಿಗೆ ಕಿವಿ ಕೇಳ್ತಿತ್ತಿಲ್ಲ, ಊಟ ಮಾಡೋಕ್ಕಾಗ್ತಿರ್ಲಿಲ್ಲ. ಅವರು ಏನು ಮಾಡೋಕ್ಕಾಗ್ದಂಗೆ ಆಗ್ಬಿಟ್ರು. ಒಂಥರ ಯಾವಾಗಲೂ ಮಲ್ಕೊಂಡೇ ಇರೋರು. ಆಮೇಲೆ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸಿದ್ವಿ. ನೋಡಿಬಿಟ್ಟು ಚೆಕ್ ಮಾಡಿದ ತಕ್ಷಣ ಹೇಳಿಬಿಟ್ರು, ಅವ್ರಿಗಿರೋದು ಕ್ಯಾನ್ಸರ್ ಗೆಡ್ಡೆ, ತುಂಬಾ ಜಾಸ್ತಿ ಆಗಿಬಿಟ್ಟಿದೆ ಅಮ್ಮ, ಮನೇಲಿ ಇಟ್ಕೋಬೇಡಿ, ಅವರು 4th ಸ್ಟೇಜಲ್ಲಿದ್ದಾರೆ ಈಗ, ಹಾಗಾಗಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಯಾವುದಾದ್ರೂ ದೊಡ್ಡ ಆಸ್ಪತ್ರೆಗೆ ತೋರಿಸಿ ಅಂತ ಹೇಳಿದ್ರು. ಅವ್ರಿಗೆ ಕ್ಯಾನ್ಸರ್ ಅಂತ ಹೇಳಿದ ತಕ್ಷಣವೇ ಮಕ್ಕಳೆಲ್ಲ ಒಂಥರ ಅಲ್ಲೇನೆ ಚಿಕ್ಕದು ಜ್ಞಾನ ತಪ್ಪಿನೇ ಬಿತ್ತು. ದೊಡ್ಡದಕ್ಕೆ ಕೈಕಾಲೆಲ್ಲ ನಡುಗ್ತಾ ಇದೆ, ನನಗೆ ಎದೆನೇ ನಿಂತೋಯ್ತು, ಜೋರಾಗಿ ಅಳ್ತಾ ಇದ್ದೆ. ನಾವು ಅವ್ರನ್ನ ಕರ್ಕೊಂಡು ಮನೆಗೆ ಬಂದ್ಬಿಟ್ವಿ. ಬಂದು ಕೂತ್ಕೊಂಡು ಎಲ್ಲರೂ ಒಂದೇ ಅಳು, ಸತ್ತವ್ರ ಮನೆ ಇದ್ದಂಗಿತ್ತು ನಮ್ಮನೆ. ನನ್ನ ಮಗಳು ಹೇಳ್ತಾ ಇದ್ಲು, ಅಮ್ಮ ನಾವೆಲ್ಲರೂ ಒಟ್ಟಿಗೆ ಸತ್ತೋಗ್ಬಿಡೋಣಮ್ಮ, ಅಪ್ಪ ಇಲ್ಲ ಅಂತಾರೆ ನಾವು ಇನ್ನು ಹೇಗಿರೋದಮ್ಮ ಅಂತ ಮಕ್ಕಳು ಅಂತಿದ್ರು.
ಈ ಥರ ಇರಬೇಕಾದ್ರೆ ಅಪ್ಪನ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋದ್ವಿ. ಡಾಕ್ಟರ್ಸ್ ಎಲ್ಲ ಏನಂದ್ರು ಅಂದರೆ ಅಪ್ಪ ಉಳಿಯೋದಿಲ್ಲ, ನಮ್ಮ ಕೈಲಿ ಏನೂ ಇಲ್ಲ ಅಂತ ಹೇಳಿದ್ರು. ಆದರೂ ಈ ಟ್ರೀಟ್ಮೆಂಟ್ ಕೊಟ್ಟು ನೋಡೋಣ, ಶ್ಯೂರಾಗಿ ನಾವೇನು ಹೇಳೋಕ್ಕಾಗಲ್ಲ. ಡಾಕ್ಟರ್ 6 ಕೀಮೋ ರೇಡಿಯೇಷನ್ ಕೊಡಬೇಕಂತ ಹೇಳಿದ್ರು. ಹಾಗಾಗಿ ಫಸ್ಟ್ ಕೀಮೋಗೆ ಅಂತ ಅಪ್ಪನ್ನ ಕರ್ಕೊಂಡೋದ್ವಿ. ಫಸ್ಟ್ ಕೀಮೋಗೆ ಅಂತ ಕರ್ಕೊಂಡೋಗಿ ರಿಟರ್ನ್ ಬರುವಾಗಲೇ ಅವ್ರಿಗೆ ಸೈಡ್ ಎಫೆಕ್ಟ್ ಆಗಿ ಶುಗರ್ 400 ಮೇಲೋಗ್ಬಿಡ್ತು. ಒಂದೊಂದು ಸೈಡ್ ಎಫೆಕ್ಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸರಿ ಅಂದ್ಬಿಟ್ಟು ಫಸ್ಟ್ ಕೀಮೋ ಮುಗಿಸಿದ್ಮೇಲೆ ಸೆಕೆಂಡ್ ಕೀಮೋ ಕರ್ಕೊಂಡೋದ್ವಿ. ಯಾವಾಗ ಅಂದರೆ 2023 ಏಪ್ರಿಲ್ 2ನೇ ತಾರೀಕು ಸಂಡೇ ಈವ್ನಿಂಗ್ ಕರ್ಕೊಂಡೋದ್ವಿ. ಕೀಮೋ ಮುಗಿಸಿ ಹಿಂತಿರುಗಿ ಬರಬೇಕಾದ್ರೆ ಡಾಕ್ಟರ್ ಮತ್ತೆ ಆ ಟೆಸ್ಟಲ್ಲಿ ಏನಂದ್ರು ಅಂದರೆ ಶುಗರು ಜಾಸ್ತಿ ಆಗಿದೆ, ಈಗ ಕಿಡ್ನಿನೂ ಫಾಲ್ಟ್ ಆಗಕ್ಕೆ ಸ್ಟಾರ್ಟ್ ಆಗ್ತಿದೆ, ನಾವೇನು ಮಾಡ್ಬೇಕಂತ ಗೊತ್ತಾಗದೆ ರಿಟರ್ನ್ ಬರುವಾಗ ಅಳ್ಕೊಂಡೇ ಬಂದ್ವಿ.
ಸರಿ, ಇವರೆಲ್ಲ ಹೋಗ್ಬಿಟ್ರಲ್ಲ, ನಾನು ಮೆಸೇಜ್ ಕೇಳೋಣ ಅಂತ ಅಂದ್ಬಿಟ್ಟು ಟಿವಿನ ಆನ್ ಮಾಡಿಬಿಟ್ಟು ನಾನು ಅದ್ಭುತ ಮಹೋತ್ಸವ ಮೋಹನಣ್ಣ ಅವ್ರದ್ದು ಆ ಮೀಟಿಂಗ್ ನಡೀತಾ ಇತ್ತು. ಸರಿ, ನಾನು ಕೂತ್ಕೊಂಡು, ದೇವ್ರೇ ಇವತ್ತಾದರೂ ನಿಮ್ಮ ಮಗ ತಾನೇ ಅವರು, ಮೋಹನಣ್ಣ ಎಲ್ಲರ ಹೆಸರು ಕರೀತಾರೆ, ನೀವು ಹೇಗಾದರೂ ಅಪ್ಪ ಅವರ ಬಾಯಿಂದ ಒಂದೇ ಒಂದ್ಸಲಿ ಕ್ರಿಸ್ತುದಾಸ್ ನಿನ್ನ ಗೆಡ್ಡೆ ಸರಿಯಾಯಿತು ಅಂತ ಹೇಳ್ಬಿಟ್ರೆ ಸಾಕಪ್ಪ, ಅಲ್ಲಿಗೆ ಅವರ ಕ್ಯಾನ್ಸರ್ ಇಲ್ಲ ಅಂತ ನಾವು ನಂಬ್ತೀವಪ್ಪ. ಎಷ್ಟೋ ಅದ್ಭುತಗಳನ್ನು ನೋಡ್ತಾ ಇದ್ದೀವಿ, ಅವ್ರ ಬಾಯಿಂದ ಕರಿಯಂಗ್ ಮಾಡ್ತಾ ಇದ್ದೀರಿ. ಅವ್ರಿಗೆ ನಾವು ಯಾರು ಅಂತ ಗೊತ್ತಿಲ್ಲಪ್ಪ, ಪ್ಲೀಸ್ ಅವ್ರು ಹೇಗಾದರೂ ಹೆಸರಿಡ್ದು ಕರಿಯಂಗ್ ಮಾಡಪ್ಪ. ಆ ಥರ ಅಳ್ಕೊಂಡು ಕೇಳ್ತಾ ಇದ್ದೀನಿ. ಆಗ ದೇವರು ಅದೇ ಥರನೇ ಅವ್ರ ಬಾಯಲ್ಲಿ ಕ್ರಿಸ್ತುದಾಸ್ ಅಂತ ಹೆಸರು ಕರಿಯಂಗ್ ಮಾಡಿ, ಅವರು ಏನೆಲ್ಲ ಕೆಟ್ಟ ಮಾತುಗಳನ್ನು ಮಾತಾಡ್ತಾರೆ ಅದೆಲ್ಲ ಕೂಡ ನೀನು ಇನ್ಮೇಲೆ ಆ ಥರ ಎಲ್ಲ ಶಪಿಸ್ಬೇಡ ಅಂತ ಹೇಳಬೇಕಾದ್ರೆ ನಾನು ಕೂತ್ಕೊಂಡು ಜೋರಾಗತ್ತೆ.
ಕ್ರಿಸ್ತುದಾಸ್, ಯೇಸುವಿನ ಶಕ್ತಿ ನಿಮ್ಮನ್ನು ಮುಟ್ಟುತ್ತಿದೆ. ಕ್ರಿಸ್ತುದಾಸ್, ದೇವರ ಬಲವು ನಿಮ್ಮೊಳಗೆ ಇಳಿದು ಬರುತ್ತಿದೆ. ನಿಮ್ಮ ಬಾಯಲ್ಲಿ ಏನೋ ಒಂದು ಗೆಡ್ಡೆಯ ರೀತಿಯಲ್ಲಿ ತೋರಿ ವೇದನೆ ಪಡಿಸುತ್ತಿದೆ. ಯೇಸುವಿನ ನಾಮದಲ್ಲಿ ಬಿಡುಗಡೆ. ಇನ್ನು ಮುಂದೆ ನಿಮ್ಮ ಮಾತುಗಳ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಿ. ಯೇಸುವನ್ನು ಹೊಗಳುವಂತ ಬಾಯಿಂದ ಯಾರನ್ನೂ ದೂಷಿಸಬೇಡಿ. ದೇವರ ಶಕ್ತಿ ನಿಮ್ಮನ್ನು ಮುಟ್ಟಿ ಗುಣ ಮಾಡುತ್ತಿದೆ. ಯೇಸುವಿಗೆ ವಂದನೆ ಹೇಳಿ ದೇವರನ್ನು ಸ್ತೋತ್ರ ಮಾಡಿರಿ. ಯೇಸುವಿನ ನಾಮದಲ್ಲಿ ನಿಮಗೆ ಸೌಖ್ಯ ಬಿಡುಗಡೆ ಉಂಟಾಗುತ್ತಿದೆ.
ಅದಾದಮೇಲೆ 4 ದಿನದಲ್ಲಿ ನೋಡಿದ್ರೆ ಇಲ್ಲಿ ಇಷ್ಟು ದಪ್ಪಕ್ಕೆ ಊದ್ಕೊಂಡಿತ್ತು, ಇಲ್ಲಿ ಇಷ್ಟು ದಪ್ಪಕ್ಕಿತ್ತು ಗೆಡ್ಡೆ, ಏನೂ ಇಲ್ಲ. ನಮಗೆಲ್ಲ ಆಶ್ಚರ್ಯ ಆಗ್ಬಿಡ್ತು, ಅವ್ರಿಗೂ ಆಶ್ಚರ್ಯ. ಚೆನ್ನಾಗಿ ಮಾತಾಡ್ತಾರೆ, ಗಾಳಿ ಮಾತ್ರ ಬರ್ತಾ ಇದ್ದಿದ್ದು ಗಂಟ್ಲಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಉಸಿರಾಡಬೇಕಾದ್ರೆ ಅವ್ರಿಗೆ ಗರ್ ಗರ್ ಅಂತ ಬರ್ತಾ ಇದ್ದಿದ್ದೆಲ್ಲ ನಾನೇ ಅವ್ರ ಪಕ್ಕ ಮಲ್ಕೊಂಡಿರ್ತಿದ್ದೆ, ಹಾಗೆ ಚೆನ್ನಾಗಾಗ್ಬಿಡ್ತು. ತುಂಬ ಚೆನ್ನಾಗಾಗ್ಬಿಟ್ಟಿದೆ. ಸೌಂಡೆಲ್ಲ ಈಗ ನಾರ್ಮಲ್ ಆಗಿ ಎಲ್ಲರೂ ಉಸಿರಾಡೋ ಥರನೇ ನಾರ್ಮಲ್ ಆಗಿ ಉಸಿರಾಡ್ತಾರೆ. ಯಾವುದನ್ನೆಲ್ಲ ಡಾಕ್ಟ್ರು ಕೊಡಬಾರ್ದು ಅಂತ ಹೇಳಿದ್ರು ಅದನ್ನೆಲ್ಲ ಅವರು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮಗೆ ತುಂಬ ಸಂತೋಷ. ಮಕ್ಕಳೆಲ್ಲ ಅವ್ರ ಪಾಡಿಗೆ ಆಫೀಸ್ಗೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರು. ಅವ್ರು ಅವ್ರ ಪಾಡಿಗೆ ನಡೀತಾರೆ, ಅವ್ರ ಪಾಡಿಗೆ ಅವರಿದ್ದಾರೆ. ಈಗ ನಮ್ಮ ಯಜಮಾನ್ರ ದೇಹದಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲ. ಅವರು ಚೆನ್ನಾಗಿ ಕೆಲ್ಸಕ್ಕೆ ಹೋಗಿ ಬರ್ತಾರೆ. ಅದೇ ಥರ 25 ವರ್ಷಗಳಿಂದ ಅವರಲ್ಲಿ ಕುಡ್ತಾ ಬೀಡಿ ಎಲ್ಲ ಇತ್ತು. ಅದ್ರ ಜೊತೆಗೆ ನೋಡಿದ್ರೆ ನಮ್ಮನೇಲಿ ಯಾವಾಗಲೂ ಜಗಳನೇ. ಆದರೆ ಅವರು ಏನು ಮಾಡೋರು ಅಂದರೆ ಬರೀ ಕೆಟ್ಟ ಮಾತು, ನಮಗೆ ಕಿವಿಗೊಟ್ಟು ಅದನ್ನು ಕೇಳೋಕ್ಕೆ ಆಗಲ್ಲ ಅಷ್ಟು.
ನಾನು ಇವಾಗ ಮುಂಚಿನ ಥರ ಎಣ್ಣೆ ಹೊಡಿಯೋದಿಲ್ಲ, ಬೀಡಿ ಸೇದೋದಿಲ್ಲ, ನನ್ನ ಮಕ್ಕಳನ್ನ ಯಾವುದೇ ಕೆಟ್ಟ ಮಾತಿಂದ ಬೈಯೋದಿಲ್ಲ. ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಹೋಗಿ ಬರ್ತೀನಿ, ಬಂದ್ಬಿಟ್ಟು ಬೈಬಲ್ ಓದ್ತೀನಿ, ಆಮೇಲೆ ಊಟ ಮಾಡಿ ನನ್ನ ಪಾಡಿ ಮನಿಕತ್ತೀನಿ.
ನನ್ನ ಗಂಡನಿಗೆ ಕ್ಯಾನ್ಸರ್ ರೋಗದಿಂದ ಪೂರ್ಣ ಬಿಡುಗಡೆ ಕೊಟ್ಟಂಥ ಏಸಪ್ಪನಿಗೆ ಕೋಟ್ಯಾನುಕೋಟಿ ಸ್ತೋತ್ರ.